ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಅಯೋಧ್ಯ, ಕಾಶಿ, ಮಥುರಾ, ಸಂಬಲ್ ಬಳಿಕ ಈಗ ಅಜ್ಮೀರ್ನ ದರ್ಗಾ ವಿವಾದದ ಸ್ವರೂಪವನ್ನು ಪಡೆದುಕೊಂಡಿದೆ. ಈ ದರ್ಗಾ ಈ ಹಿಂದೆ ಸಂಕಷ್ಟ ವಿಮೋಚನಾ ಮಹಾದೇವಾಲಯವಾಗಿತ್ತು ಎಂದು ಅಜ್ಮೀರ್ನ ಸಿವಿಲ್ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಈ ಅರ್ಜಿಗೆ ಸಂಬಂಧಪಟ್ಟಂತೆ ಈ ajmir ನ್ಯಾಯಾಲಯ ಆ ದರ್ಗಾದ ಸಮಿತಿಗೆ ನೋಟಿಸನ್ನು ಜಾರಿ ಮಾಡಿದ್ದು ಈಗ ವಿವಾದದ ಸ್ವರೂಪವನ್ನು ಪಡೆದುಕೊಂಡಿದೆ. ಏನಿದು ajmir ದರ್ಗಾದ ವಿವಾದ? ಈ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂತಹ ಹಿಂದೂ ಮುಖಂಡರ ವಾದವೇನು ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಹಾಗೂ ನಮ್ಮ ಒಂದು ಅಭಿಪ್ರಾಯಗಳನ್ನು ಕೂಡ ನಿಮ್ಮ ಮುಂದೆ ಹಂಚಿಕೊಳ್ಳುವ ಒಂದು ಪ್ರಯತ್ನ. ಸ್ನೇಹಿತರೆ, ರಾಜಸ್ಥಾನದ ಅಜ್ಮೀರ್ನಲ್ಲಿರ್ತಕ್ಕಂತಹ mohinuddinchisti ದರ್ಗಾ ಈ ಹಿಂದೆ ಹಿಂದೂ ದೇವಾಲಯವಾಗಿತ್ತು. ಇದನ್ನು ಭಾರತೀಯ ಪುರಾತತ್ವ ಇಲಾಖೆಯಿಂದ ಸಮೀಕ್ಷೆ ನಡೆಸಬೇಕು ಅನ್ನೋದು ಹಿಂದೂ ಮುಖಂಡ vishugupta ಎಂಬುವರು ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈ ಅರ್ಜಿಗೆ ಸಂಬಂಧಪಟ್ಟಂತೆ ಸಿವಿಲ್ ನ್ಯಾಯಾಲಯ, ಅಜ್ಮೀರ್ನ ಸಿವಿಲ್ ನ್ಯಾಯಾಲಯ ಆ ಒಂದು ದರ್ಗಾದ ಸಮಿತಿಗೆ ಒಂದು ನೋಟಿಸನ್ನು ಜಾರಿ ಮಾಡಿದೆ. ಈಗ ಅದು ವಿವಾದದ ಸ್ವರೂಪವನ್ನು ಪಡೆದುಕೊಂಡಿದೆ. ಅವರು ಈ ದರ್ಗಾ ಇದೆಯಲ್ಲ, ಅಜ್ಮೀರ್ನ ದರ್ಗಾ ಈ ಹಿಂದೆ ಹಿಂದೂ ದೇವಾಲಯವಾಗಿತ್ತು. ಈ ದೇವಾಲಯದ ಗೋಡೆಗಳ ಮೇಲೆ ಹಲವಾರು ಹಿಂದೂ ದೇವಸ್ಥಾನಕ್ಕೆ ದೇವರುಗಳಿಗೆ ಸಂಬಂಧಪಟ್ಟಂತಹ ಕುರುಹುಗಳಿವೆ ಮತ್ತು ಕಿಟಕಿ ಮತ್ತು ಬಾಗಿಲುಗಳಲ್ಲಿ ಸ್ವಸ್ತಿಕ್ ಚಿಹ್ನೆ ಇದೆ ಎಂಬುದು ಅವರ ಒಂದು ವಾದ, vishugupta ಎಂಬುವರ ಒಂದು ವಾದ. ಈ vishugupta ಯಾರು ಅನ್ನೋದನ್ನು ನೋಡೋದಾದರೆ, ಈ vishugupta ಎಂಬುವರು ಹಿಂದೂ ಸೇನಾ ಸಮಿತಿಯ ಒಬ್ಬ ಅಧ್ಯಕ್ಷ. ಇವರು ಈಗ ಈ ದರ್ಗಾದ ಒಂದು ಹಿಂದೂ ದೇವಾಲಯವಾಗಿತ್ತು ಅಂತೇಳಿ ಒಂದು ಅಜ್ಮೀರ್ನ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಇವರು vishugupta ಎಂಬುವರು ಈ ಒಂದು ಅರ್ಜಿ ಜೊತೆಗೆ ಒಂದು ಪುಸ್ತಕವನ್ನು ಒಂದು ಸಾಕ್ಷಿಯನ್ನಾಗಿಟ್ಕೊಂಡು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ಪುಸ್ತಕ ಬರೆದವರು ಯಾರಪ್ಪ ಅಂತ ಹೇಳಿದ್ರೆ ನಿವೃತ್ತ ನ್ಯಾಯಮೂರ್ತಿ ಹರ್ ಬಿಲಾಸ್ ಸರ್ದಾಯಿ ಅಂತೇಳಿ. Ajmer the historical and descriptive ಅಂತೇಳಿ ಈ ಪುಸ್ತಕದ ಹೆಸರು. ಈ ಪುಸ್ತಕದಲ್ಲಿ ಈ ಹಿಂದೆ ದರ್ಗಾ ಇರ್ತಕ್ಕಂಥ ಸ್ಥಳದಲ್ಲಿ ಶಿವ ಮಂದಿರವಿತ್ತು. ಅಲ್ಲಿ ದಿನಾಲೂ ಶಿವನಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಲಾಗುತ್ತಿತ್ತು ಮತ್ತು ಜಲಾಭಿಷೇಕವನ್ನು ಮಾಡಲಾಗ್ತಿತ್ತು. ಅಲ್ಲಿ ಒಂದು ಬ್ರಾಹ್ಮಣ ಕುಟುಂಬ ಇತ್ತು. ಅಲ್ಲಿ ದಿನಾಲೂ ಶಿವನಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಲಾಗ್ತಿತ್ತು ಅಂತೇಳಿ ಆ ಪುಸ್ತಕದಲ್ಲಿ ಹಲವಾರು ವಿಚಾರಗಳನ್ನು ಉಲ್ಲೇಖ ಮಾಡಲಾಗಿದೆ. ಈ ಒಂದು ಪುಸ್ತಕದ ವಿಚಾರಗಳನ್ನು ಸಾಕ್ಷಿಯಾಗಿಟ್ಕೊಂಡು ಈಗ ಅದಕ್ಕೆ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಅನೇಕ ಸಾಕ್ಷಿಗಳನ್ನು ಒದಗಿಸಿದ್ದಾರೆ. ಅದು ಆಯಿತು. ಸ್ನೇಹಿತರೆ, ನನ್ನ ತಲೆಯಲ್ಲಿ ಬಂದಿರತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮೊನ್ನೆ ನಾನು ಒಂದು ಪೋಸ್ಟ್ ಓದ್ತಾ ಇದ್ದೆ. ಆ ಪೋಸ್ಟು ಈ ರೀತಿ ಇದೆ: ಭಾರತದ ಹಿಂದೂಗಳು ಬಹುಸಂಖ್ಯಾತರಾಗಿರುವ ದೇಶ, ಇಲ್ಲಿರುವಷ್ಟು ಹಿಂದೂ ದೇವಾಲಯಗಳು ಜಗತ್ತಿನ ಎಲ್ಲಿಯೂ ಇಲ್ಲ. ಎಷ್ಟೋ ದೇವಾಲಯಗಳು ಎಂದರೆ ಹಲವೆಡೆ ಅನೇಕ ದೇವಸ್ಥಾನಗಳು ಜನರಿಲ್ಲದೆ, ಪೂಜೆಗಳಿಲ್ಲದೆ ಪಾಳು ಬಿದ್ದಿವೆ. ಇಷ್ಟೊಂದು ದೇವಾಲಯಗಳಿರುವ ದೇಶದಲ್ಲಿ ನಾವು ನಮ್ಮ ದೇವರುಗಳನ್ನು ಪೂಜಿಸಲು ಮಸೀದಿಯಲ್ಲಿ ಅಥವಾ ದರ್ಗಾಗಳ ಕೆಳಗೆ ಹುಡುಕುತ್ತಿದ್ದೇವೆ. ನಮ್ಮ ದೇವರಿಗೆ ನಮ್ಮದೇ ಆದ ಒಂದು ನೆಲೆ ಕಲ್ಪಿಸಲಿಕ್ಕೂ ಆಗದೆ ನಮ್ಮ ದೇವರ ಪೂಜೆಗೆ ಮಸೀದಿ ನೆಲಮಾಳಿಗೆಯಾದರೂ ಅಡ್ಡಿ ಇಲ್ಲ ಎಂಬಂತಹ ಹೀನ ಸ್ಥಿತಿ ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಸಮೃದ್ಧವಾದ ಈ ದೇಶಕ್ಕೆ ಬರಬಾರದಿತ್ತು. ಇದು ಭಕ್ತಿಯಲ್ಲ, ಪೂಜೆಯಲ್ಲ, ಇದು ಕೇವಲ ಓಟಿಗಾಗಿ ನಡೆಯುತ್ತಿರುವ ಕೋಮುವಾದಿ ಜೀವ ವಿರೋಧಿ ರಾಜಕಾರಣ. ಇಷ್ಟು ಅರ್ಥ ಮಾಡಿಕೊಳ್ಳದಿದ್ದರೆ ನಿಮ್ಮ ದೇವರು ಸಹ ನಿಮ್ಮ ನೆರವಿಗೆ ಬರಲಾರ. ಈ ಒಂದು ಪೋಸ್ಟ್ ಓದಿದ ಮೇಲೆ ನನಗೆ ಈ ajmir dargaದ ಒಂದು ವಿಷಯ ನೆನಪಾಯಿತು ನನಗೆ. ಸ್ನೇಹಿತರೆ, ನಾವೆಲ್ಲ ಎಷ್ಟೋ ಒಂದು ದೇವಸ್ಥಾನಗಳು ನಮ್ಮ ಭಾರತದಲ್ಲಿದೆ. ಅವು ಯಾವುದೇ ಒಂದು ಅಭಿವೃದ್ಧಿ ಕಾಣದೆ, ಜೀರ್ಣೋದ್ಧಾರವಾಗದೆ, ಪೂಜೆ ಪುನಸ್ಕಾರಗಳಿಲ್ಲದೆ ಪಾಳು ಬಿದ್ದುಬಿಟ್ಟಿವೆ. ಇಷ್ಟೆಲ್ಲ ಇದ್ದರೂ ಕೂಡ ನಾವು ಏನು ಮಾಡ್ತೀವಿ, ನಮ್ಮ ದೇವರುಗಳನ್ನು ದರ್ಗಾ ಅಥವಾ ಮಸೀದಿಯ ಕೆಳಗಡೆ ನಮ್ಮ ದೇವರನ್ನು ಹುಡುಕ್ತಾ ಇದ್ದೀವಿ. ಇಷ್ಟೆಲ್ಲ ಆದರೂ ಕೂಡ ನಮಗೆ ದೇವರು ಮೆಚ್ತಾನ? ನಮ್ಮನ್ನು ದೇವರು ಮೆಚ್ಚುವುದಿಲ್ಲ. ಇದು ಕೇವಲ ಒಂದು ಕೋಮಿನ ಒಂದು ಕೋಮು ವಿಷ ಬೀಜವನ್ನು ಬಿತ್ತಕ್ಕಂತಹ ಒಂದು ವ್ಯವಸ್ಥಿತವಾದ ಹುನ್ನಾರ. ಸ್ನೇಹಿತರೆ, ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕಾಗಿರೋದು, ನಿಜವಾದ ಹಿಂದೂಗಳು ಯಾವತ್ತೂ ಈ ರೀತಿ ಮಾಡೋದಿಲ್ಲ. ಹಿಂದುತ್ವವಾದಿಗಳು ಈ ರೀತಿಯಾದಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಿಂದೂಗಳಲ್ಲ, ಹಿಂದುತ್ವವಾದಿಗಳು.